A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಶ್ವ ಮಲೇರಿಯಾ ದಿನ ಇಂದು ನಗರ ಪ್ರಾರ್ಥನಾ ಕೇಂದ್ರ ದರ್ಗಾದಲ್ಲಿ ಬರುವಂತಹ ಕೆಎಸ್ಆರ್ಟಿಸಿ ಡಿಪೋ ಮತ್ತು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಹತ್ರ ನಮ್ಮ ನಗರ ಪ್ರಾಥಮಿಕ ಕೇಂದ್ರ ದರ್ಗಾ ಸಿಬ್ಬಂದಿ ಎಲ್ಎಚ್ವಿ ನಾಗರತ್ನ ಚೌಧರಿ, ಸಾಯಿ ಪ್ರಕಾಶ್ ಅವಜಿ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಬಾಲರಾಜ್ ಯಡಿಯಾಪುರ್, ತಾಲೂಕು ಸೀನಿಯರ್ ಜಕ್ಕನಗೌಡ ಅವರು, ಜಿಲ್ಲಾ ಮಲೇರಿಯಾ ಅಧಿಕಾರಿಗಳಾದಂಥ ಜಾನ್ ಕಟುವಟಿ ಅವರು, ಶಿವಾನಂದ್ ಅವರು, ಅರವಿಂದ್ ರಾಠೋಡ್, ಎಲ್ಲ ಸಿಬ್ಬಂದಿಯವರು ಹಾಗೂ ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸಿದರು.
ಕುರಿತು ನಮ್ಮ ಇಲಾಖೆಯ ಸಿಬ್ಬಂದಿಯವರು ಈ ಮಾಹಿತಿಯನ್ನು ತಿಳಿಸಿದರು. ಇಲ್ಲಿ ಪ್ರಮುಖವಾಗಿ ಇವತ್ತಿನ ದಿವಸ ನಾವು ವಿಶ್ವ ಮಲೇರಿಯಾ ದಿನಾಚರಣೆ ಯಾಕೆ ಆಚರಣೆ ಮಾಡ್ತೇವಪ್ಪ ಅಂದ್ರೆ, ಈಗ ವಿಶ್ವದಲ್ಲಿ ನಮ್ಮ ಎಲ್ಲ ದೇಶಗಳಲ್ಲಿ ಮಲೇರಿಯಾ ಎಂಬ ರೋಗವನ್ನ ಸಂಪೂರ್ಣವಾಗಿ 0 ಪ್ರಮಾಣದಲ್ಲಿ ತರುವಂತ ಉದ್ದೇಶ ಇಟ್ಕೊಂಡು ಮಾನ್ಯ ಘನ ಸರ್ಕಾರದವರು ಈ ಮಲೇರಿಯಾ ಕಾರ್ಯಕ್ರಮವನ್ನ ಇವತ್ತು ವಿಶ್ವ ಮಲೇರಿಯಾ ದಿನಾಚರಣೆಯನ್ನ ಆಚರಿಸ್ತಾ ಇದ್ದಾರೆ. ಅಂದ್ರೆ ತಮ್ಮ ಮನೆಗೆ ನಮ್ಮ ಪ್ರತಿ ಗ್ರಾಮಗಳಲ್ಲಿ ನಮ್ಮ ಆಶಾ ಕಾರ್ಯಕರ್ತರು ಹಾಗೂ ನಮ್ಮ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಹಾಗೂ ಪ್ರಾಥಮಿಕ ಆರೋಗ್ಯ ಸುರಕ್ಷತಾಧಿಕಾರಿಗಳು ತಮ್ಮ ಮನೆಗೆ ಭೇಟಿ ಬಂದಾಗ ಜ್ವರದ ಮಾಹಿತಿಗಳನ್ನು ಕೇಳಿದಾಗ ತಮ್ಮಲ್ಲಿ ಯಾರಿಗಾದ್ರೂ ಜ್ವರಗಳು ಕಂಡು ಬಂದ್ರಪ್ಪ ಅಂದ್ರ ಅದರಿಂದ ರಕ್ತ ಲೇಪನವನ್ನ ಸಂಗ್ರಹಿಸಿ ಅದನ್ನ ಪರೀಕ್ಷೆ ಮಾಡಿಸಿ ಕೆಲಸ ನಿಮಗ ಒಂದು ವೇಳೆ ಖಚಿತ ಮಲೇರಿಯಾ ಪ್ರಕರಣ ಬಂತು ಅಂದ್ರೆ ಉಚಿತವಾದಂತ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಮಲೇರಿಯಾ ರೋಗದ ಲಕ್ಷಣಗಳು ಏನಪ್ಪಾ ಅಂದ್ರ ಪ್ರಥಮವಾಗಿ ಜ್ವರ ಬರೋದು, ಅದರಲ್ಲಿ ವಿಶೇಷವಾಗಿ ಥಂಡಿ ಜ್ವರ ಬರ್ತಾವು, ಆಮೇಲೆ ತಲೆನೋವು ಇರ್ತೈತಿ, ಮೈಕೈ ನೋವು ಇರುತ್ತೆ ಮತ್ತು ವಾಂತಿ ಬರುವಂತ ಸಾಧ್ಯತೆಗಳಿರ್ತವೆ. ಇಂಥ ಸಂದರ್ಭದಲ್ಲಿ ಇಂಥ ಲಕ್ಷಣಗಳು ಏನಾದ್ರೂ ಕಂಡು ಬಂದ್ರೆ ನಿಮ್ಮ ಮನೆಯಲ್ಲಿರ್ಬೋದು ಮತ್ತು ನಿಮ್ಮ ಮನೆಯ ಅಕ್ಕಪಕ್ಕದ ಏನಾರ ಇಂಥ ಲಕ್ಷಣಗಳಿಂದ ಬಳಲ್ತಾ ಇದ್ರಪ್ಪ ಅಂದ್ರ ನಮ್ಮ ಆರೋಗ್ಯ ಕಾರ್ಯಕರ್ತರು ಈ ತಮ್ಮ ಮನೆಗೆ ಬಂದಾಗ ದಯವಿಟ್ಟು ರಕ್ತ ಲೇಪನವನ್ನು ಸಂಗ್ರಹಿಸಿಕೊಳ್ಳಿ, ಅಥವಾ ಒಂದ್ ವೇಳೆ ನಿಮ್ಮ ಸಮೀಪದ ಸರ್ಕಾರಿ ಆಸ್ಪತ್ರೆಯವರನ್ನು ಹೋಗಿ ತಾವು ರಕ್ತ ಲೇಪನಗಳನ್ನ ನೀವು ಸಂಗ್ರಹಿಸಿದ್ರಪ್ಪ ಅಂದ್ರ ಅಲ್ಲಿ ಮಲೇರಿಯಾ ಇರೋದು ದೃಢಪಡ್ತಪ್ಪ ಅಂದ್ರ ನಮ್ಮಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡ್ತಾರೆ. ಇಲ್ಲಿ ಪ್ರಮುಖವಾಗಿ ಇಲ್ಲಿ ಇನ್ನು ಡೆಂಗು ಮತ್ತು ಚಿಕನ್ ಗುನ್ಯಾ ಬಗ್ಗೆ ನಿಮ್ಗೆ ಸವಿಸ್ತರವಾದ ಮಾಹಿತಿಗಳನ್ನು ಹೇಳಿದ್ರು. ಇಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಮಲೇರಿಯಾ ಪ್ರಕರಣಗಳು ಕಡಿಮೆ ಆಗಿರ್ತವೆ.
अस्सलाम वालेकुम।
ಜೊತೆಗೆ ಇನ್ನು ಡೆಂಗು ಜ್ವರದ ರೋಗದ ಪ್ರಮಾಣಗಳು ಹೆಚ್ಚಿಗಿರೋದ್ರಿಂದ ತಾವು ತಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛವಾಗಿಟ್ಟುಕೊಳ್ಳೋದ್ರಿಂದ ಈ ಪ್ರಕರಣವನ್ನ ತಡೆಗಟ್ಟಬಹುದು.
मैं यहाँ थोड़ा ऐसे गोदावरी के सामने, गोदावरी के सामने ये तुम्हारा ट्राई कर देती हूँ बाद में।
ಜೊತೆಗೆ ಈ ಮಲೇರಿಯಾ ರೋಗ ಈ ಒಂದು ಕೊಳಚೆ ಪ್ರದೇಶದಲ್ಲಿ ಬರುವಂತ, ಕೊಳಚೆ ಪ್ರದೇಶದಲ್ಲಿ ಬೆಳೆಯುವಂತ ಸೊಳ್ಳೆಯಿಂದ ಬರುವಂತ ಇದು ರೋಗ.
यहाँ हूँ, गोदावरी के सामने हूँ, यहाँ थोड़ा ये चलिए। एग्जैक्ट गोदावरी के सामने। जब गोदावरी पे होटल है नहीं, वहाँ हूँ मैं, तो बनाता I card बाद में देती
ಅದರಲ್ಲಿ ಇದು ಹೆಣ್ಣು Anopheles ಎಂಬ ಹೆಣ್ಣು ಸೊಳ್ಳೆಯಿಂದ ನಿಮ್ಮ ಮನೆಯ ಗಟ್ಟರಗಳಿರ್ಬೋದು ಹಾಗೂ ನಿಮ್ಮ ಮನೆಯಲ್ಲಿ ಸುತ್ತಮುತ್ತ ಇರುವಂತ ಹೊಲಸು ಪ್ರದೇಶದಲ್ಲಿ ಸೊಳ್ಳೆ ಬೆಳೆಯುತ್ತೆ.
वीडियो बना रहा हूँ थोड़ा 5 मिनट।
ಆದ್ರಿಂದ ನಿಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಿ ಮಲೇರಿಯಾ ರೋಗವನ್ನ ನಿರ್ಮೂಲನೆ ಮಾಡುವಲ್ಲಿ ನಮ್ಮ ಸಾರ್ವಜನಿಕರ ಪಾತ್ರ ಬಹಳ ತುಂಬಾ ಪ್ರಮುಖವಾಗಿರುವುದರಿಂದ ತಾವು ದಯವಿಟ್ಟು ನಮ್ಮ ಇಲಾಖೆ ಜೊತೆ ಸಹಕರಿಸಿ ಮಲೇರಿಯಾವನ್ನ ತಡೆಗಟ್ಟೋದ್ರಲ್ಲಿ ತಮ್ಮ ಪಾತ್ರ ಬಹಳ ಇದೆ ಅನ್ನುವಂತ ಒಂದು ಮಾಹಿತಿಯನ್ನು ಹೇಳ್ತಾ, ಇಲ್ಲಿವರೆಗೆ ಭಾಗಿಯಾದಂತ ತಮ್ಗೆಲ್ಲರಿಗೂ ಧನ್ಯವಾದ ತಿಳಿಸಿ ಈ ಕಾರ್ಯಕ್ರಮ.
ಮಹಾಮಾರಿ ರೋಗ. ಈ ರೋಗಗಳನ್ನು ತಡೆಗಟ್ಟಲು ಮಹಾಜನಗಳು ಮನೆಯ ಸುತ್ತಮುತ್ತಲು ಸ್ವಚ್ಛವಾಗಿ ಇಟ್ಟುಕೊಳ್ಳಿ ಮತ್ತು ಸೊಳ್ಳೆ ಹರಡದಂತೆ ನೋಡಿಕೊಳ್ಳಲು ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. ಹಾಗೂ ಆರೋಗ್ಯ ಇಲಾಖೆಯಿಂದ ಆರೋಗ್ಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು ತಮ್ಮ ಮನೆ ಭೇಟಿ ನೀಡಿದಾಗ ಆರೋಗ್ಯದ ಬಗ್ಗೆ ಮತ್ತು ಮಲೇರಿಯಾ, ಡೆಂಗು, ಚಿಕನ್ ಬಗ್ಗೆ ಮಾಹಿತಿಯನ್ನು ಒದಗಿಸಿದಾಗ ತಮ್ಮಲ್ಲಿ ಈ ವಿಷಯವನ್ನು ಅರಿತುಕೊಂಡು ಮಲೇರಿಯಾ ಬರಬಾರ್ದಂತ ತಾವು ಸೊಳ್ಳೆಗಳನ್ನ ಹರಡದಂತೆ ಕಿಟಕಿ ಬಾಗಿಲು ಜಾಳಿ ಹಾಕೋದ್ರಿಂದ ಮತ್ತು ಬೇವಿನ ಸೊಪ್ಪು ಸಂಜೆ ಹಾಕೋದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ಈ ಸೊಳ್ಳೆಗಳು ಹರಡುವುದಿಲ್ಲ. ಅದಕ್ಕಾಗಿ ಈಗ ಅತಿ ಸೊಳ್ಳೆಗಳ ಕಾಟ ಜಾಸ್ತಿ, ನಿಂತ ನೀರಿನಲ್ಲಿ ಇವು ಸೊಳ್ಳೆಗಳು ಬೆಳೆದ್ರಿಂದ ಈ ಮಲೇರಿಯಾ ಹರಡುದು ಬಹಳ ಮುಖ್ಯವಾಗಿದೆ. ಅದಕ್ಕೆ ಈ ಮಲೇರಿಯಾ ಬರಬಾರ್ದಪ್ಪ ಅಂತಂದ್ರೆ ನಾವು ಮನೆ ಸುತ್ತಮುತ್ತ ಸ್ವಚ್ಛವಾಗಿಡಬೇಕು, ನೀರ್ ನಿಲ್ದಾಗಿ ನೋಡ್ಕೋಬೇಕು. ಆಮೇಲೆ ಪ್ರತಿಯೊಬ್ಬರ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ನಾವು ರೋಗಗಳು ಬಂತಂದ್ರೆ ಹತ್ತಿರದ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದಕ್ಕ ಫ್ರೀಯಾಗಿ ಚಿಕಿತ್ಸೆ ಇದೆ. ನೀವು ಬಂದು ಒಂದು ರಕ್ತ ತಪಾಸ ಮಾಡಿಕೊಂಡಾಗ ಇದು ಮಲೇರಿಯಾ ಕಂಡು ಬರ್ತದೆ. ಅವಾಗೆ ನಿಮ್ಮಲ್ಲಿ ನಾವು ರಕ್ತ ತಪಾಸ ಆದ ಮೇಲೆ ಒಂದು ಮಾತ್ರೆಯನ್ನು ಕೊಟ್ಟು ಈ ಮಲೇರಿಯಾ ಮುಕ್ತವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಬರೀ ನಮ್ಮ ದೇಶ ಅಲ್ಲ, ಜಗತ್ತಿನಾದ್ಯಂತ ಇದೊಂದು ಮಹಾಮಾರಿ ರೋಗ ಆಗಿದ್ದು ಈಗ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಯಾಕಪ್ಪ ಅಂದ್ರ ನೀವೆಲ್ಲ ಸ್ವಲ್ಪ ಮನೆ ಸುತ್ತಮುತ್ತ ಸ್ವಚ್ಛ ಇಡೋದ್ರಿಂದ.
ನಾವು ವಿಶ್ವ ಮಲೇರಿಯಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷನೂ ಆಚರಿಸ್ತೇವೆ. ಇದು ಯಾಕೋಸ್ಕರ ಅಂದ್ರೆ ನಮಗ ಮಲೇರಿಯಾವನ್ನು ಬರ್ಲಾರ್ದಂಗೆ ತಡೆಗಟ್ಟುವ ಅಂದ್ರೆ ಎಲ್ಲರಿಗೂ ಆರೋಗ್ಯ ಶಿಕ್ಷಣ ಕೊಡುವಂತದ್ದು, ಎಲ್ಲರಿಗೂ ತಿಳುವಳಿಕೆ ಕೊಡುವಂತದ್ದು ಒಂದು ಕಾರ್ಯಕ್ರಮವಾಗಿದೆ. ನಮ್ದೇನು ಉದ್ದೇಶ ಅಂದ್ರೆ ಯಾರಿಗೂ ಮಲೇರಿಯಾ ಬರ್ಲಾರ್ದಂಗ ಮುಕ್ತ ಮಲೇರಿಯಾ ಮಾಡ್ಬೇಕಂತ ಹೇಳಿ ಉದ್ದೇಶ ಇಟ್ಕೊಂಡಿವಿ. ನಮ್ದು ಅಷ್ಟೇ ಸಹಕಾರ ಆರೋಗ್ಯ ಇಲಾಖೆಯಿಂದ ಆದ್ರೆ ಆಗುದಿಲ್ಲ. ಎಲ್ಲಾ ಜನರ ಎಲ್ಲ ಮನೆಯ ಸುತ್ತಮುತ್ತಲು ನೀವು ಈಗ ತಿಳುವಳಿಕೆ ತಗೊಂಡವರಂತರು ನೀವು ನಿಮ್ಮ ಮನೆಯ ಸುತ್ತಮುತ್ತ ಒಂದ್ ಮಲೇರಿಯಾ ಬಗ್ಗೆ ತಿಳುವಳಿಕೆಯನ್ನು ಕೊಡಬೇಕು. ನೀವು ಮಲೇರಿಯಾದ ಬಗ್ಗೆ ಬಹಳ ಏನು ಜಾಗೃತಿ ವಹಿಸೋದಿಲ್ಲ. ನಿಂತ ನೀರಿನಲ್ಲಿ ನಿಲ್ಲಲಾರ್ದಂಗ್ ನೋಡ್ಕೋಬೇಕು. ಮನೆಯ ಸುತ್ತಮುತ್ತ ಸ್ವಚ್ಛತೆಯನ್ನು ನೋಡ್ಕೋಬೇಕು. ಕಿಟಕಿ ಬಾಗಿಲುಗಳಿಗೆ ನೀವು ಜಾಲರಿ ಹಾಕ್ಬೇಕು. ಹಾಕದೇ ಇದ್ದರೆ ಸಾಯಂಕಾಲದಲ್ಲಿ ನಿಮ್ಮ ಕಿಟಕಿಗಳನ್ನು ಹಾಕಿ. ನೀವು ಹೆಚ್ಚಿನ ಖರ್ಚಂತೂ ಮಾಡೋದು ಬೇಕಾಗಿಲ್ಲ. ನಿಮ್ಮ ಮನೆಯ ಬೇವಿನ ತಪ್ಪಲ ಹೊಗೆ ಹಾಕಿ, ಹೊಗೆಯಿಂದ ಇದು ಮಾಡಿಸಿ. ಆಮೇಲೆ ಮಕ್ಕಳಿಗೆ ಮೈತುಂಬ ಬಟ್ಟೆಯನ್ನು ಹಾಕಿ. ಇವು ಸಂಜೆಯೊಳಗೆ ಮಲೇರಿಯಾ ರೋಗಗಳು ಬರುವುದು, ಸೊಳ್ಳೆಗಳು ಬರುವುದರಿಂದ ನೀವು ತಡೆಗಟ್ಟಿದ್ರಿ ಅಂದ್ರೆ ನೀವು ಮಲೇರಿಯಾ ರೋಗದಿಂದ ಮುಕ್ತವಾಗಬಹುದು. ಹಾಗೆ ಇದರಿಂದ ಹಗಲಿನಲ್ಲಿನೂ ನೀವು ಚಿಕನ್ಗುನ್ಯಾ, ಡೆಂಗ್ಯೂ ಬರುವ ಸಾಧ್ಯತೆಗಳು ಇರ್ತಾವ. ಸೊಳ್ಳೆಗಳ ಮುಖಾಂತರವೇ ಹರಡ್ತಾವ. ನೀವು ನೀರಿನಲ್ಲಿ ಅಥವಾ ಸ್ವಚ್ಛ ನೀರು, ನೀವು ಒಟ್ಟು ಸುತ್ತಮುತ್ತ ಮನೆಯ ಸ್ವಚ್ಛ ಮುಚ್ಚ ಇಟ್ಕೋಬೇಕು. ಆಮೇಲೆ ತೆಂಗಿನಕಾಯಿ ಚಿಪ್ಪು ಅಥವಾ ಯಾವುದೇ ಒಂದು ವಸ್ತುಗಳು ನಿಮ್ಮ ಮನೆಯ ಸುತ್ತಮುತ್ತ ಇರಲಿ, ಅಂಗಡಿಯಲ್ಲೇ ಇರಲಿ, ಅಥವಾ ಯಾವ್ದು ನಿಮ್ಮ ತಿರುಗಾಡುವ ಜಾಗದಲ್ಲಾಗಲಿ, ಒಂದು ಆಫೀಸ್ ಆಗಲಿ, ಶಾಲೆ ಆಗಲಿ, ಕಾಲೇಜು ಆಗಲಿ, ನಿಮ್ಮ ಹೋಟೆಲ್ಗಳಲ್ಲಾಗಲಿ.
ಇಲ್ಲಿವರೆಗೆ.